Guys, welcome back to my channel. ಇವತ್ತು ನಾವು ಒಂದು ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು ಇದು. ಯಾಕಂದರೆ ನಾನು ತುಂಬಾ ಆಸೆ ಪಟ್ಟು ಹೋಗ್ತಾ ಇರೋವಂಥ ಪ್ಲೇಸ್ ಇದು. ಅದು mantralaya. ತುಂಬ ಅಂದರೆ ತುಂಬಾ ಖುಷಿ ಇದೆ ಮತ್ತು ತುಂಬಾ ಎಕ್ಸೈಟ್ಮೆಂಟು ಇದೆ ನನಗೆ. ಅಂದರೆ ಹೊಸ ಎಕ್ಸ್ಪೀರಿಯೆನ್ಸು ನನಗಿದ್ದಿದ್ದೆ. ಫಸ್ಟು ಟೈಮ್ ನಾವು mantralayಕ್ಕೆ ಹೋಗ್ತಾ ಇರೋವಂಥದ್ದು. ನಮಗೆ ಟ್ರೈನ್ ಬಂದ್ಬಿಟ್ಟು 8:40ಗಿತ್ತು. ಆದ್ದರಿಂದ ನಾವು ಮನೆಯಿಂದ ಹೊರಡೋಷ್ಟ್ರಲ್ಲಿ ಆಗುತ್ತೆ ಅಂದ್ಬಿಟ್ಟು ಒಂದು 7 ಓ ಕ್ಲಾಕ್ಗೆ ಮನೆ ಬಿಟ್ವಿ. ತುಂಬ ಅಂದರೆ ತುಂಬಾ ಮಳೆ ಬರ್ತಿತ್ತು. ಆದ್ದರಿಂದ ನಾವು ಹೋಗ್ಬಿಟ್ಟು ಸೀಟೆಲ್ಲ ಕನ್ಫರ್ಮ್ ಮಾಡಿ ನಾವು ನೋಡಿ ಕೂತ್ಕೊಳ್ಳೋಷ್ಟರಲ್ಲೇ ಒಂದು 8 ಓ ಕ್ಲಾಕ್ ಅಂತೂ ಆಯಿತು. ಟ್ರೈನ್ 8:40ಗೆ ಮೆಜೆಸ್ಟಿಕ್ಕಿಂದ ಹೊರಡ್ತು. ಅಂತಂದರೆ ಲಾಂಗ್ journey ಅಂತಂದರೆ ಟ್ರೈನೇ ಬೆಸ್ಟು ಅಂತ ಹೇಳ್ಬೋದು. ಫ್ಯಾಮಿಲಿಗೆ ಆಗ್ಬೋದು, ಇಲ್ಲ ಮಕ್ಳಿಗೆ ಆಗ್ಬೋದು, ತುಂಬ ಅಂದರೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ ಹೋಗ್ಬಿಟ್ಟು ಬರೋದಕ್ಕೆ. ಆರಾಮಾಗಿ ಹೋಗಿ ಬರ್ಬೋದು. ಮತ್ತು ಮಕ್ಳಿಗಂದರೆ ಬಸ್ಸಲ್ಲೆಲ್ಲ ತುಂಬಾ ಹಿಂಸೆ ಪಡ್ತಾರೆ ಹೋಗೋದಕ್ಕೆ ಬರೋದಕ್ಕೆ, ಅಷ್ಟೊಂದು ಕಂಫರ್ಟಬಲ್ ಇರಲ್ಲ. ನಾವು mantralaya ರೀಚ್ ಆದಾಗ ಒಂದು 4 ಓ ಕ್ಲಾಕ್ ಆಗಿತ್ತು. ಹೋದಾಗ ಅಲ್ಲಿಂದ ನಾವು ಹೊರಟು mantralayದ ರೈಲ್ವೆ ಸ್ಟೇಷನಿಂದ mantralayಕ್ಕೆ ಹೋಗಬೇಕು. mantralayಕ್ಕೆ ಹೋಗ್ಬೇಕಂದ್ರೆ ಒಂದು 30 to 40 minutes ಆಗುತ್ತೆ. ಆಟೋಗಳು ಸಿಗುತ್ತೆ, ಒಬ್ಬರಿಗೆ 50 ರುಪೀಸ್ ಇರುತ್ತೆ. ನೀವು ರೂಮ್ನ ಬುಕ್ ಮಾಡ್ಬೋದು ಅಂತ ಅಂದರೆ ಇಲ್ಲೇ ನೀವು ಬೇಕಾದ್ರೆ ವಿಚಾರಿಸ್ಬಿಟ್ಟು ಡೈರೆಕ್ಟಾಗಿ ರೂಮ್ ಹತ್ರನೇ ಹೋಗ್ಬೋದು. ಅಥವಾ ನೀವು ಆಲ್ರೆಡಿ ಆನ್ಲೈನಲ್ಲಿ ಬುಕ್ ಮಾಡಿ ಬಂದಿದ್ದೀರಾ ಅಂದರೆ ರೂಮ್ಗೆ ಹೋಗ್ಬೋದು. ನಾವಿಲ್ಲಿಂದ mantralayಕ್ಕೆ ಹೋದ್ವಿ ಆಟೋದಲ್ಲೇನೆ.
ಇವಾಗ mantralaya ರೀಚ್ ಆದ್ವಿ. ಒಂದು 4:30 4:40 ಆಯಿತು. ನಾವು ಬಂದು ಇಲ್ಲೇ ರೂಮ್ ಬಗ್ಗೆ ಹೇಳ್ತಾರೆ ಎಷ್ಟೊಂದು ಜನ ಬಂದು ಯಾವ ರೂಮ್ ಬೇಕು ಅಂತ. ಒಂದು 1500 2000 ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮ್ಮ ಮೇಲೆ ಡಿಪೆಂಡು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ತಗೊಳ್ಬೋದು. ಇಲ್ಲ ನಮಗೆ ರೂಮ್ ಬೇಡ, ಬರೀ ಫ್ರೆಶ್ ಅಪ್ ಅಷ್ಟೇ ಅಂದರೆ ಒಬ್ರಿಗೆ 100 ರುಪೀಸ್ ಇರುತ್ತೆ, ಲಗೇಜ್ಗೆ 50 ರುಪೀಸ್ ಇರುತ್ತೆ. ಫ್ಯಾಮಿಲಿ ಇದ್ದರೆ ನಿಮ್ಗೆ ಅವಶ್ಯಕತೆ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಓಕೆ ನಡೆಯುತ್ತೆ. ನಾವು ರೂಮ್ನ ದೇವಸ್ಥಾನದ ಪಕ್ಕದಲ್ಲೇ ನಾವು ರೂಮ್ನ ಮಾಡ್ಕೊಂಡು ಎಷ್ಟು ಕಂಫರ್ಟಬಲಾಗಿತ್ತು ರೂಮು ಅಂದರೆ ಸೇಮ್ ಮನೆ ರೀತಿ ಫೀಲ್ ನಮಗಿತ್ತು, ರೂಮೇ ಅನ್ನಿಸ್ತಿರ್ಲಿಲ್ಲ. ಅಂದರೆ ಜಾಸ್ತಿ ದೂರ ಮಾಡಿಕೊಂಡ್ರು ದೇವಸ್ಥಾನಕ್ಕೆಲ್ಲ ಬರೋಕ್ಕೆ ಹೋಗೋಕ್ಕೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಅದರಿಂದ ನಾವು ಇಲ್ಲಿಂದ 5 ಮಿನಿಟ್ಸ್ ವಾಕಬಲ್ ನಿಯರ್ ಬೈ ನಾವು ರೂಮ್ನ ಮಾಡ್ಕೊಂಡ್ವಿ. ನೋಡಿ, ಒಂದು ಹಾಲು ಮತ್ತು ಒಂದು ರೂಮು ಮತ್ತು ಬಾತ್ರೂಮ್ ಇತ್ತು. ಅಂದರೆ ಸೇಮು ಬಾಡಿಗೆ ಕೊಡೋದಿಕ್ಕೆ ಅಂದ್ಬಿಟ್ಟೆ ಅವರು ಕಟ್ಟಿರೋ ಅಂಥದ್ದು. ತುಂಬಾ ಚೆನ್ನಾಗಿತ್ತು. ನಾವು ಎರಡು ರೂಮಿಂದ 1500 ಕೊಟ್ವಿ. ಅಂದರೆ ನಾವು ನೋಡಿ ತಗೊಳ್ಳೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಮತ್ತು ಹಾಟ್ ವಾಟರು ಇಲ್ಲ, ನಮಗೆ ಒಂದೊಂದು ರೂಮಲ್ಲಿ 2000 ಕೊಟ್ಟರು ಹಾಟ್ ವಾಟರ್ ಇಲ್ಲ ಅಂತಲೇ ಅಂತಾರೆ. ಅಂದರೆ ತುಂಬ ದೂರ ತಗೋಬೇಡಿ, ಓಡಾಡೋಕ್ಕೆ ನಿಮಗೆ ಕಷ್ಟ ಆಗುತ್ತೆ ತುಂಬ ಬಿಸಿಲಿರೋದ್ರಿಂದ ಆ ಕಡೆ ಅಂತ ಅಂದ್ಬಿಟ್ಟು ನಾವು ರೂಮಿಗೆ ಬಂದು ರೂಮ್ನೆಲ್ಲ ನೋಡಿ ಮಾಡ್ಕೊಳ್ಳೋಷ್ಟರಲ್ಲೇ ಒಂದು 5:30 ಆಯಿತು. ಅದಾದಮೇಲೆ ಬಂದು ನಾವು ರೆಡಿಯಾಗಿ ಸ್ನಾನ ಎಲ್ಲ ಮಾಡಿ ನಾವು ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡೋಷ್ಟ್ರಲ್ಲೇ ಒಂದು 7:30 ಅಂತೂ ಆಯಿತು. ಆವಾಗಲೇ ಎಷ್ಟು ಜನ ಬಂದಿದ್ದರು ಅಂದರೆ ಏನಿಲ್ಲ ಅಂದರೂ ಒಂದು 20,000 ಮೇಲೆ ಜನ ಇದ್ದರು. ನಾವು 5 ಗಂಟೆಗೆ mantralaya ಕ್ಕೆ ರೀಚ್ ಆದಾಗಲೇ ಎಷ್ಟು ಜನ ನಿಂತಿದ್ರು ಅಂದರೆ ದರ್ಶನ ಸ್ಟಾರ್ಟ್ ಆಗೋದೇ 6 ಗಂಟೆಯಿಂದ, ಇನ್ನೂ ಬಾಗಿಲೇ ಓಪನ್ ಆಗಿರಲಿಲ್ಲ. ಆವಾಗಲೇ ಎಷ್ಟು ಜನ ಬಂದಿದ್ದರು ರಾಯರು ದರ್ಶನ ಪಡೆಯೋದಕ್ಕಂತ ಅಂದ್ಬಿಟ್ಟು. ನಾವು ಒಂದು 7:30ಗೆ ಹೋದ್ವಿ. ಹೋದಾಗ್ಲೇ ಮಂಚಾಲಮ್ಮ ದೇವ್ರದ್ದು ದರ್ಶನ ಎಲ್ಲ ಮಾಡಿಕೊಂಡು ನಾವು ಆಮೇಲೆ ನಾಮ ಹಾಕ್ಸ್ಕೊಂಡು ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇರೋವಂಥದ್ದು. ಅಂದರೆ ನೀವು ಒಂದೊಂದು ಕಡೆ ನಾಮನ ಹಾಕಿಸ್ಕೊಳ್ಳಲ್ಲ, ಅವ್ರವ್ರ ಮನೆ ಕಡೆ ಆಗೋವಂಥದ್ದು. ನೀವು ನಾಮ ಹಾಕಿಸ್ಕೊಳ್ಳೋಂಗಿಲ್ಲ ನಿಮ್ಮ ಮನೆ ಕಡೆ ಅಂತಂದರೆ ಗಂಧದಲ್ಲಿ ಒಂದು ಬೊಟ್ಟನ್ನ ಇಕ್ಕಿಸ್ಕೊಂಡ್ರು ನಡೆಯುತ್ತೆ. ಆಮೇಲೆ ನಾವು ದರ್ಶನಕ್ಕೆ ಹೋದಾಗಲೇ ಎಷ್ಟೊಂದು ಜನ ಬಂದಿದ್ದರು ನೋಡಿ, ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು.
ಮೊದಲಿಗೆ ನಾವಿಲ್ಲಿ 1000 ರುಪೀಸ್ನ ಕೊಟ್ಬಿಟ್ಟು ಅನ್ನದಾನಕ್ಕಂತ ಅಂದ್ಬಿಟ್ಟು ನಾವು ಡೈರೆಕ್ಟ್ ಎಂಟ್ರಿಗೆ ಹೋದ್ವಿ. ನೀವು ಡೈರೆಕ್ಟ್ ಎಂಟ್ರಿಗೆ ಹೋಗ್ತೀವಿ ಅಂದರೆ 1000 ಇಲ್ಲ ಅನ್ನದಾನಕ್ಕೆ ಕೊಡ್ತೀವಿ ನಾವು ಅಂದ್ರೂ ಅದಕ್ಕೂ 1000 ಇರುತ್ತೆ. ನಾವಿಲ್ಲ ನಾರ್ಮಲ್ ಕ್ಯೂವಲ್ಲಿ ಹೋಗ್ತೀವಿ ಅಂದರೆ ರಾಯರದ ಹತ್ರ ಬಿಡಲ್ಲ ನಮ್ಮನ್ನ ನೋಡೋದಕ್ಕೆ. ಅದರಿಂದ ನಾವು ಡೈರೆಕ್ಟಾಗೆ ಹೋದ್ವಿ. ಒಂದು ಅರ್ಧ ಅವರಲ್ಲೆಲ್ಲ ನಮಗೆ ದರ್ಶನ ಮುಗ್ದೋಗ್ಬಿಡ್ತು. ಅಂದರೆ ರಾಯರನ್ನ ಹತ್ರದಿಂದನೇ ಕಣ್ ತುಂಬ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಅದರಿಂದ ಡೈರೆಕ್ಟ್ ಎಂಟ್ರಿಗೆ ಹೋಗಿ ನಾವು ದರ್ಶನ ಮಾಡ್ಕೊಂಡು ಬರೋಷ್ಟರಲ್ಲಿ 8:30 ಆಯಿತು. ಆಮೇಲೆ ನಮಗೆ ಇನ್ನು ಮಿಕ್ಕಿದ ನಮ್ದು ಏನೇನು ಸೇವೆ ಐತೆ ಅದನ್ನೆಲ್ಲ ನಾವು ಮಾಡ್ಕೋಬೋದು. ಇಲ್ಲ ನೀವು ಮೊದಲಿಗೆ ಸೇವೆನೇ ಮಾಡಿಬಿಟ್ಟು ದರ್ಶನ ಮಾಡ್ತೀವಿ ಅಂದರೂ ಓಕೆನೇ. ಆದರೆ ನಾವು ಜನ ರಶ್ ಆಗಿಬಿಡ್ತಾರೆ ಅಂದ್ಬಿಟ್ಟು ಮೊದಲಿಗೆ ದರ್ಶನನ ಪಡ್ಕೊಂಡು ಆಮೇಲೆ ನಮ್ಮದು ಪ್ರದಕ್ಷಿಣೆ ಏನಿದೆಯೋ ಅದೆಲ್ಲ ಹಾಕಿದ್ವಿ. ನಾವು ದರ್ಶನ ಮಾಡ್ಕೊಂಡು ಬಂದಮೇಲೆ ಸುಮಾರು ಜನ ತುಂಬ ರಶ್ ಆಗಿಬಿಟ್ರು. ನಾವು ಅದೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಸೇವೆ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು, ತುಳಸಿ ಕಟ್ಟೆಗೆಲ್ಲ ನಮಸ್ಕಾರನ ಹಾಕಿ ಅಲ್ಲಿರೋವಂಥ ಅಕ್ಕಪಕ್ಕದಲ್ಲಿರೋ ದೇವಸ್ಥಾನಕ್ಕೆಲ್ಲ ದರ್ಶನ ಎಲ್ಲ ಮಾಡಿಕೊಂಡು ನಾವು ಈಚೆಗೆ ಬಂದ್ವಿ. ಅಂತಂದರೆ ಅಲ್ಲಿರೋಂಥ ದೇವಸ್ಥಾನಗಳಿಗೆ ಬೇರೆ ಕಡೆ ಹೋದರೆ ಅವರೇನೆ ಮಂಗಳಾರತಿ ಮಾಡಿ ನಮಗೆ ಆರತಿನ ಕೊಡ್ತಾರೆ. ಬಟ್ ಇಲ್ಲಿ ನಾವೇನೇ ಆರತಿ ಮಾಡಿ ನಾವೇ ಆರತಿನ ತಗೋಬೇಕು. ಮತ್ತು ತುಳಸಿ ತೀರ್ಥ ಆಗಿರ್ಬೋದು, ಅಕ್ಷತೆ ಎಲ್ಲ ಈಸ್ಕೊಂಡು ನಾವು ಈಚೆ ಬಂದ್ವಿ. ನಾವು ಪ್ರಸಾದ ಏನಾದ್ರು ನಿಮ್ಗೆ ಬೇಕು ಅಂತಂದರೆ ಪ್ರಸಾದನ ತಗೊಂಡು ನಾವು ಬರ್ಬೋದು. ಇಲ್ಲಾಂದರೆ ಪರಿಮಳ ಪ್ರಸಾದನ ಪ್ಯಾಕು ಮಾಡ್ಬೋದು. ಇದನ್ನ ಅದು ನಮಗೆ ಬಿಟ್ಟಿದ್ದು, ಯಾರೇ ಹೋದರೂ ಪ್ಯಾಕ್ ಮಾಡೋಕೆ ಬಿಡ್ತಾರಂತೆ. ನಾವು ಹೋಗೋಕ್ಕಾಗಲಿಲ್ಲ. ಅಂದರೆ ಇಲ್ಲಿ ಅನ್ನದಾನ ಶುರು ಆಗೋದೇ 11 ಗಂಟೆಯಿಂದ 2 ಗಂಟೆ, ನೆಕ್ಸ್ಟು 4 ಗಂಟೆಯಿಂದ 7 ಗಂಟೆ ತನಕ ಇರುತ್ತೆ ಅಂದರು. ನಮ್ಮದು ದರ್ಶನ ಎಲ್ಲ 9:30ಗೆಲ್ಲ ಮುಗೀತು. ನಮ್ಮದು ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂದ್ಬಿಟ್ಟು ನಾವು ಅಲ್ಲೇನೇ ಅಂದರೆ ಮಂತ್ರಾಲಯದ ಒಳಗಡೆನೇ ಒಂದು ಹೋಟೆಲ್ ಇದೆ, ಅಲ್ಲೇ ನಾವು ತಿಂಡಿನ ತಿನ್ಕೊಂಡು ಆಮೇಲೆ ರೂಮ್ಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಮತ್ತೆ ಆಮೇಲೆ ನಾವು ಇನ್ನು ಮಿಕ್ಕಿರೋವಂಥ ದೇವಸ್ಥಾನಗಳನ್ನ ನೋಡೋಕೆ ಹೋದ್ವಿ. ನೋಡಿ, ಇಲ್ಲಿ ರಾಯರದ್ದು 4 ಅವತಾರದ್ದು ಫೋಟೋಗಳನ್ನ ಹಾಕಿದ್ದಾರೆ. ಇದೆಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಮಗೆ ಗೊತ್ತಾಗಲ್ಲ, ಅಷ್ಟು ಮೈ ಮರ್ತ್ಬಿಡ್ತೀವಿ. ನಮಗಂತೂ mantralaya ಬಿಟ್ಟು ನಮಗೆ ಬರೋಕ್ಕೆ ಮನಸ್ಸಾಯ್ತಾ ಇರಲಿಲ್ಲ, ಅಲ್ಲೇ ಇರಬೇಕು ಅಲ್ಲೇ ಇರಬೇಕು ಅಂತ ಅನ್ನಿಸ್ತಿತ್ತು. ಅಷ್ಟು ಚೆನ್ನಾಗಿತ್ತು, ಅಷ್ಟು ನೆಮ್ಮದಿ ಇತ್ತು ಮಂತ್ರಾಲಯದಲ್ಲಿ. ಅದಾದಮೇಲೆ ನಾವು ಆಟೋದಲ್ಲಿ ಒಬ್ಬರಿಗೆ 150 ತಗೋತಾರೆ, 5 ದೇವಸ್ಥಾನನ ತೋರಿಸ್ತಾರೆ. ನಾವು ಮೊದಲಿಗೆ ಅಭಯ ಆಂಜನೇಯ temple ಲು, ಪಂಚಮುಖಿ temple ಲು, ಮತ್ತು ಅಲ್ಲೇ ಲಕ್ಷ್ಮೀ ದೇವಸ್ಥಾನ ಇದೆ ಅದ್ರದ್ದು, ಮತ್ತು ಬೃಂದಾವನ, ಅಪ್ಪಣಾಚಾರ್ಯವ್ರ ಮನೆ ಎಲ್ಲ ನೋಡಿಕೊಂಡು ಬಂದ್ವಿ ನಾವು.
ನಾವಿಲ್ಲಿ ಆಟೋದಲ್ಲಿ ಅಂದರೆ ಹೊರಟಾಗ್ಲೇ ಒಂದು 45 2 o'clock ಒಳಗಡೆ ಹೊರಟ್ವಿ. ನಾವು ಬಂದಾಗಲೇ ಒಂದು 5:40 5:30 ಅಂತೂ ಆಗಿತ್ತು. ಎಲ್ಲ ದೇವಸ್ಥಾನ ಕಂಪ್ಲೀಟಾಗಿ ನೋಡ್ಕೊಬರೋಷ್ಟರಲ್ಲಿ. ಇನ್ನೂ ಬೇಜಾನ್ ಪ್ಲೇಸ್ ಇದ್ದಾವೆ ನೋಡೋ ಅಂಥದ್ದು ಅಂತಾರೆ. ನಮಗೆ ನೋಡಿ ನಾವು ನೋಡಿರೋ ಅಂಥ ಪ್ಲೇಸು ಒಂದು 5 ಪ್ಲೇಸ್ ನೋಡಿದ್ವಿ. ನೀವು ಬೇಕಾದ್ರೆ ಇಲ್ಲೆಲ್ಲ ಶಾಪಿಂಗ್ ಎಲ್ಲ ಮಾಡಿಕೊಂಡೇ ಬೇಕಾದ್ರೆ ನೀವು ಫಸ್ಟು ದರ್ಶನ ಒಂದು ಮುಗಿಸ್ಕೊಬಿಟ್ರೆ ನೀವು ಆರಾಮಾಗಿ ನೀವು ಶಾಪಿಂಗ್ ಗೀಪಿಂಗ್ ಮಾಡಿಕೊಂಡು ನೀವು ದೇವಸ್ಥಾನಗಳೆಲ್ಲ ಸುತ್ತಾಡಿಕೊಂಡು ನೀವು ನೈಟ್ಗೆ ಬಿಟ್ರು ನೀವು ಮಾರ್ನಿಂಗೆಲ್ಲ ಬೆಂಗಳೂರಲ್ಲಿ ಇರ್ತೀರ. ಮೊದಲಿಗೆ ಹೋಗಿದ್ದೆ ನೀವು ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ಗೆ. ಇದು ಬಂದ್ಬಿಟ್ಟು ಒಂದು 10 ಮಿನಿಟ್ಸ್ ಅಷ್ಟೇ ಟೆಂಪಲಿಂದ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ನಾವು ಇದಾದಮೇಲೆ ನೆಕ್ಸ್ಟು ಪಂಚಮುಖಿ ಟೆಂಪಲ್ಗೆ ಹೋದ್ವಿ. ಅಲ್ಲಿ ಬಂದ್ಬಿಟ್ಟು ಒಂದು 40 ಮಿನಿಟ್ಸ್ ಆಗುತ್ತೆ ಅಲ್ಲಿಗೆ ಅಭಯ ಆಂಜನೇಯಿಂದ. ಅಲ್ಲಿ ನೀವು ಮಕ್ಳಿಗೇನಾದ್ರು ಹೆದ್ರುಕೊಂಡಿದ್ರೆ ಅಥವಾ ಹುಷಾರಿಲ್ಲ ಅಂದರೆ ಅಲ್ಲೊಂದು ಯಂತ್ರ ಹಾಕ್ಸಿದ್ರೆ ತುಂಬ ಒಳ್ಳೆಯದು. ಮತ್ತು ಆಂಜನೇಯ ಸ್ವಾಮಿ ಪಾದ ಎಲ್ಲ ಇರುತ್ತೆ, ಅದನ್ನೆಲ್ಲ ಕೈ ಮುಕ್ಕೊಂಡು, ಮತ್ತು ಅಲ್ಲಿ ಕೃಷ್ಣ ಸರ್ಪ ಎಲ್ಲ ಇರುತ್ತೆ, ಅದ್ರ ಬಗ್ಗೆ ಕಥೆನೂ ಹೇಳ್ತಾರೆ ಅಲ್ಲೇನೇ. ನಮಗೇನಾದ್ರು ಒಳ್ಳೇದಾಗಬೇಕಂದ್ರೆ ಒಂದು ಕಾಯಿನ ತೊಗೊಬಂದು ಅದ್ರ ಮೇಲೆ ಅಕ್ಷತೆನೇ ಇಟ್ಟು ನಮ್ಗೆ ಈ ಥರ ಆಗಬೇಕು ಅಂತ ಕೇಳ್ಕೊಳ್ಳಿ ಅಂದ್ಬಿಟ್ಟು ಅದು ಕೃಷ್ಣ ಸರ್ಪದ ಮುಂದೆನೇ ಇಟ್ಟು ಪೂಜೆನ ಮಾಡಿಕೊಡ್ತಾರೆ ಅಂತಂದ್ಬಿಟ್ಟು ಈ ಥರ ಎಲ್ಲ ಸಂಪ್ರದಾಯ ಇದೆ. ಅದಾದಮೇಲೆ ನಾವು ಅಪ್ಪಣ್ಣಾಚಾರ್ಯ ಮನೆಗೆ ಹೋಗಿರೋ ಅಂಥದ್ದು. ಇಲ್ಲಿ ಅಲ್ಲಿರೋರು ಹೇಳಿರೋ ಪ್ರಕಾರ ಇಲ್ಲೇ ರಾಯರು 12ರಿಂದ 13 ವರ್ಷ ವಿಶ್ರಾಂತಿನ ಪಡ್ಕೋತಿದ್ರು ಅಂತೆ. ಅದು ಈ ಜಾಗದಲ್ಲೇ. ಆ ಜಾಗದಲ್ಲಿ ಕಾಸನ್ನ ಹಾಕಿ ಕೈನ ಮುಕ್ಕೋತಾರೆ. ಮತ್ತು ಅಲ್ಲಿ ರಾಯರು ಇದ್ದಂಥ ಸ್ಥಳ ಅಂದ್ಬಿಟ್ಟು ಅಲ್ಲೆಲ್ಲ ರಂಗೋಲಿನ ಹಾಕಿ ರೆಡಿನ ಮಾಡಿರೋ ಅಂಥದ್ದು ಎಲ್ಲ ಸಾರಿಸಿ ನೆಲನ. ಈ ಆಮೇಲೆ ನೆಕ್ಸ್ಟು ಇಲ್ಲಿ ರಾಯರು ಚಿಕ್ಕ ವಯಸ್ಸಿಂದ ಅವ್ರು ಹೆಂಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾದರು ಅಲ್ಲಿ ತನಕನೂ ಅವ್ರ ಫೋಟೋ ಇದೆ. ಮತ್ತು ಇಲ್ಲಿ ಟಿವಿಲೂ ಕೂಡ ಇಲ್ಲಿದ್ದು ಸ್ಟೋರಿನ ಅವರು ಹೇಳ್ತಾರೆ ನಮಗೆ, ಬುಕ್ಕನ್ನ ಹಿಡ್ಕೊಂಡು ಅದನ್ನೆಲ್ಲ ಕೇಳ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನಾವು ಬೃಂದಾವನಕ್ಕೆ ಹೋದ್ವಿ. ಅಂದರೆ ಪಂಚಮುಖಿ temple ಹತ್ರ ಇನ್ನೊಂದು ಲಕ್ಷ್ಮೀ ದೇವಸ್ಥಾನವೂ ಇದೆ. ಅದನ್ನ ವೀಡಿಯೋ ನನಗೆ ಮಾಡೋಕ್ಕಾಗಲಿಲ್ಲ, ಅದರಿಂದ ಅಪ್ಲೋಡ್ ಆಗಿಲ್ಲ ಇದರಲ್ಲಿ. ಇಲ್ಲಿ ನದಿನ ಎಲ್ಲ ನೋಡಿಕೊಂಡು ನಾವು ಇಲ್ಲೇ ಬಚ್ಚಲಮ್ಮ ದೇವಸ್ಥಾನ ಇದೆ, ಅಲ್ಲಿನೂ ನಾವು ವಿಸಿಟ್ ಮಾಡಿ ಎಲ್ಲ ದೇವಸ್ಥಾನದಲ್ಲಿ ದರ್ಶನನ ಮಾಡಿ ನಾವು ಇಲ್ಲೇ ಸ್ವಲ್ಪ ಹೊತ್ತು ಕಾಲನ ಕಳೆದ್ವಿ. ಇಷ್ಟೆಲ್ಲ ಮುಗಿಸ್ಕೊಂಡು ನಾವು ಹೋಗೋಷ್ಟರಲ್ಲೇ ಒಂದು ಸಂಜೆ ಅಂತೂ ಆಯಿತು ರಾಯರ ದೇವಸ್ಥಾನಕ್ಕೆ ಹೋದಾಗ. ನಾವೆಲ್ಲ ನೋಡಿಕೊಂಡು mantralaya ಕ್ಕೆ ಹೋದಾಗ್ಲೇ 6 ಗಂಟೆ ಆಗಿತ್ತು. ಹೋದ್ಮೇಲೆ ಸಂಜೆ ವ್ಯೂಸ್ ಅಂತ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಕಣ್ಣು ತುಂಬ್ಕೊಳ್ಳೋದೇ ಒಂದು ಕೆಲಸ ಆಗ್ಬಿಟ್ಟಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಅಲ್ಲೇ ಇರೋಣ ಅಲ್ಲೇ ಇರೋಣ ಯಾವ ಕಡೆಗೆ ಹೋಗೋದೇ ಬೇಡ ಅನ್ನೋ ಥರ ಫೀಲ್ ಇತ್ತು ಮಂತ್ರಾಲಯದಲ್ಲಂತೂ. ಆಮೇಲೆ ಆ ಕಡೆಯಿಂದ ಬರಬೇಕಾದ್ರೆ ಟ್ರೈನ್ ಕನ್ಫರ್ಮೇಷನ್ ಸಿಗಲಿಲ್ಲ. ಆದ್ದರಿಂದ ಸ್ಲೀಪರು ಬಸ್ನೇ ನಾವು ಬುಕ್ ಮಾಡಿಕೊಂಡು 9 ಓ ಕ್ಲಾಕ್ಗೆ ಇತ್ತು. ಎಲ್ಲ ಊಟ ಎಲ್ಲ ಮಾಡಿಕೊಂಡು ನಾವು ಲಗೇಜೆಲ್ಲ ಕ್ಯಾರಿ ಮಾಡಿಕೊಂಡು 9 ಓ ಕ್ಲಾಕಲ್ಲಿಂದ ಬಿಟ್ಟು ನಾವು ಬೆಂಗಳೂರಿಗೆ ಒಂದು 5 ಓ ಕ್ಲಾಕೆಲ್ಲ ಬಂದುಬಿಟ್ವಿ. ಮೆಜೆಸ್ಟಿಕ್ಕಿಗೆ ಬಂದು ನೋಡ್ರೆ ಫುಲ್ಲು ಮಳೆ ಅಂದರೆ ಮಳೆ. ಅಲ್ಲೇ 1 ಅವರ್ ವೆಯ್ಟ್ ಮಾಡಿದ್ದೀವಿ ನಾವು ಮೆಜೆಸ್ಟಿಕ್ಕಲ್ಲೇ. ಆ ಮಳೆಗೆ ಮನೆಗೆ ಬರೋಕ್ಕಾಗ್ದೇ ಅಷ್ಟು ಜೋರು ಮಳೆ ಬರ್ತಿತ್ತು ಅವತ್ತು. ಆಮೇಲೆ ನಾವು ಮಳೆ ನಿಂತ ಮೇಲೆ ನಾವು ಮನೆಯೊಳಗೆ ಬಂದ್ವಿ. ಇದಿಷ್ಟು ನನ್ನ ಮಂತ್ರಾಲಯದ ವ್ಲಾಗ್ ಆಗಿತ್ತು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.